Hi hello friends, welcome back to my channel. ನಾನಿವತ್ತು ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ನಾನು ಈ ಡ್ರೈ ಫ್ರೂಟ್ಸ್ ಲಡ್ಡುಗೆ ಮನೇಲಿ ಯಾವ್ಯಾವ ಡ್ರೈ ಫ್ರೂಟ್ಸ್ ಇದೆಯೋ ಅದನ್ನಷ್ಟೇ ಬಳಸ್ಕೊತಿದ್ದೀನಿ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ನೀವು ಕೂಡ ಬಳಸ್ಕೊಬೋದು. ನಾನಿಲ್ಲಿ ಬಾದಾಮಿ, ಗೋಡಂಬಿ ಮತ್ತು ವಾಲ್ನಟ್ ಮತ್ತು ನಾನಿಲ್ಲಿ ಬ್ಲ್ಯಾಕ್ ಗ್ರೇಪ್ಸ್ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ನಾರ್ಮಲ್ ಗ್ರೇಪ್ಸ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಖರ್ಜೂರ ಮತ್ತು ಅಂಜೂರ ತೊಗೊಂಡಿದ್ದೀನಿ. ನಾನು ಖರ್ಜೂರ ಅಂಜೂರ ಜಾಸ್ತಿನೇ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಬೆಲ್ಲ ಏನೂ ಯೂಸ್ ಮಾಡ್ತಿಲ್ಲ. ಮತ್ತು ಪಿಸ್ತಾ ತೊಗೊಂಡಿದ್ದೀನಿ. ಇದಿಷ್ಟೂ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದಕ್ಕೆ ಬೇಕಾಗಿರುವಂಥದ್ದು. ನಿಮ್ಮ ಹತ್ರ ಬೇರೆ ಡ್ರೈ ಫ್ರೂಟ್ಸ್ ಇದೆ ಅಂತ ಅಂದರೆ ನೀವು ಅದನ್ನು ಬಳಸ್ಕೊಬೋದು. ಮೆಷರ್ಮೆಂಟ್ಸ್ ಏನಿಲ್ಲ, ನಿಮ್ಮ ಹತ್ರ ಎಷ್ಟಿದೆಯೋ ಅಷ್ಟನ್ನು ಯೂಸ್ ಮಾಡ್ಕೊಳ್ಳಿ. ಜಾಸ್ತಿ ಯಾವ್ದು ಇಷ್ಟನೋ ಡ್ರೈ ಫ್ರೂಟ್ಸ್ನ ಜಾಸ್ತಿ ಹಾಕ್ಕೊಂಡು ಕೂಡ ಯೂಸ್ ಮಾಡ್ಕೊಬೋದು. ನಾನು ಬಾದಾಮಿನ ಇವಾಗ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊತಿದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಬೇಕು, ಅದು ಮೀನ್ಸ್ ಕ್ರಿಸ್ಪಿ ಆ ಥರ ಆಗಬೇಕು, ಆ ಥರ ಹುರ್ಕೊಳ್ಳಿ. ಎಲ್ಲ ಡ್ರೈ ಫ್ರೂಟ್ಸು ಒಂದೊಂದಾಗಿ ಈ ಥರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಹುರ್ಕೊಳ್ಳಿ. ನಾನು ಬಾದಾಮಿ ಹುರ್ಕೊಂಡು ಗೋಡಂಬಿ ಹಾಕ್ಕೊಂಡು ಗೋಡಂಬಿ ಹುರ್ಕೊತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಮೆತ್ತಗಿರುತ್ತೆ, ಸ್ವಲ್ಪ ಇನ್ನೂ ಜಾಸ್ತಿನೇ ಹುರ್ಕೊಳ್ಳಿ. ಯಾಕಂದರೆ ಗೋಡಂಬಿ ಸ್ವಲ್ಪ ಸಾಫ್ಟಾಗಿರೋದ್ರಿಂದ ಮೆತ್ತ ಮೆತ್ತಗಿರುತ್ತೆ, ಕ್ರಿಸ್ಪಿ ಆಗೋ ಆಗೋ ಅಲ್ಲಿವರೆಗೂ ಹುರ್ಕೊಳ್ಳಿ. ಇಲ್ಲಿ ವಾಲ್ನಟ್ಟನ್ನು ಕೂಡ ಹುರ್ಕೋತಿದ್ದೀನಿ. ವಾಲ್ನಟ್ ನೀವು ಸ್ವಲ್ಪ ಕಡಿಮೆ ಕ್ವಾಂಟಿಟಿಲೇ ತೊಗೊಳ್ಳಿ, ಯಾಕಂದರೆ ವಾಲ್ನಟ್ ಸ್ವಲ್ಪ ಹೀಟ್ ಜಾಸ್ತಿ ಇರೋದ್ರಿಂದ ಪ್ರೆಗ್ನೆನ್ಸಿ ವುಮೆನ್ಸ್ ಇರೋರು ಸ್ವಲ್ಪ ವಾಲ್ನಟ್ನ ಕಡಿಮೆನೇ ಹಾಕ್ಕೊಳ್ಳಿ, ಅದು ತುಂಬ ಹೀಟ್ ಇರುತ್ತೆ. ನಾನಿಲ್ಲಿ ಪಿಸ್ತಾ ಕೂಡ ಹಾಕ್ಕೊತಿದ್ದೀನಿ. ಇದಿಷ್ಟನ್ನು ಹುರಿದಿಟ್ಕೊಳ್ಳಿ. ನಿಮ್ಗೆ ಬೇಕು ಅಂದರೆ ಏಲಕ್ಕಿನೂ ಕೂಡ ಹಾಕೊಬೋದು. ಇದಿಷ್ಟನ್ನು ತಣ್ಣಗಾಗಕ್ಕೆ ಬಿಡಿ. ಸೊ ತುಂಬ ತಣ್ಣಗೆ ಅಂತೇನಿಲ್ಲ, ಸ್ವಲ್ಪ ಬೆಚ್ಚಗಿದ್ದಾಗ ಕೂಡ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ನೀವು ಪುಡಿ ಮಾಡ್ಕೊಬೋದು. ಪುಡಿ ಅಂತಂದರೆ ತುಂಬ ನುಣ್ಣಗಂತೇನಿಲ್ಲ, ನಾನು ಕಟ್ ಮಾಡಿಕೊಂಡು ರೋಸ್ಟ್ ಮಾಡಿರೋ ರೋಸ್ಟ್ ಮಾಡಿಲ್ಲದೆ ಇರೋದ್ರಿಂದ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೊತೀನಿ. ಸಣ್ಣ ಸಣ್ಣದಾಗಿ ಹೆಚ್ಚೋದು ತುಂಬ ಕಷ್ಟ. ಸೊ ಹಾಗಾಗಿ ನಾನು ಇದೆಲ್ಲನೂ ಬಿಸಿ ಮಾಡಿಕೊಂಡು ತರ್ತರಿಯಾಗಿ ಈಗ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನೀಗ ಒಂದು ಬಾಣಲಿಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೋತಿದ್ದೀನಿ. ತುಪ್ಪ ಏನು ತುಪ್ಪ ಹಾಕಿ ಮತ್ತು ನಾವೇನು ಮಿಕ್ಸಿ ಜಾರಲ್ಲಿ ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ತುಪ್ಪದ ಜೊತೆಗೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಬೇಕು. ಯಾಕಂದರೆ ತುಪ್ಪದ ಜೊತೆ ಬಿಸಿ ಮಾಡೋದ್ರಿಂದ ಡ್ರೈ ಫ್ರೂಟ್ಸ್ ಎಲ್ಲ ಹೊಂದ್ಕೊಳ್ಳುತ್ತೆ. ತುಪ್ಪದ ಜೊತೆ ಬೆರೆಯುತ್ತು. ಒಂದು ಮೊದಲು ತುಪ್ಪ ಹಾಕಿ ಹುರಿದೇ ಇರೋದ್ರಿಂದ ಈಗ ಹುರಿಯೋದ್ರಿಂದ ನೀಟಾಗಿ ಎಲ್ಲ ಬರುತ್ತೆ. ಈ ಥರ ಉಂಡೆ ಬರಬೇಕು ಕೈಯಲ್ಲಿ ಮಿಕ್ಸಿದ್ರೆ, ನಾವು ಲಾಡು ಕಟ್ಟೋದಕ್ಕೆ ಆ ಥರ ಆಗಬೇಕು. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿನೇ ತುಪ್ಪ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು ತುಪ್ಪದ ಜೊತೆ. ಈ ಒಂದು ತಟ್ಟೆಗೆ ಹಾಕಿ ಅದನ್ನು ಆರಕ್ಕೆ ಬಿಡಿ. ನಾನಿಲ್ಲಿ ಅಂಜೂರ ಮತ್ತು ಖರ್ಜೂರ, ಒಣದ್ರಾಕ್ಷಿ ಮೂರನ್ನು ಬಾಣಲಿಲಿ ಹಾಗೆ ಸ್ವಲ್ಪ ಬಿಸಿ ಮಾಡ್ಕೊತೀನಿ ಅಷ್ಟೇ. ಅಂದರೆ ಮಿಕ್ಸಿ ಮಾಡುವಾದರೆ ಅದು ಚೆನ್ನಾಗಿ ಗ್ರೈಂಡ್ ಆಗಬೇಕು, ಅದಕ್ಕೋಸ್ಕರ ಇದಿಷ್ಟನ್ನು ನಾನಿಲ್ಲಿ ಬೆಲ್ಲ ಸಕ್ಕರೆ ಏನೂ ಯೂಸ್ ಮಾಡ್ತಿಲ್ಲ. ಸ್ವೀಟ್ಗೆ ಅಂಜೂರ, ಖರ್ಜೂರ, ಒಣದ್ರಾಕ್ಷಿನ ಮಾತ್ರ ತೊಗೊತಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಒಂದು ಪ್ಲೇಟಿಗೆ ಸರ್ವ್ ತೆಗೆದಿಟ್ಕೊಳ್ಳಿ. ಅದನ್ನು ಸ್ವಲ್ಪ ತಣ್ಣಗಾದರೆ ಸಾಕು. ಸ್ವಲ್ಪ ಆರ್ತಿದ್ದಂಗೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಇದಿಷ್ಟನ್ನು ನಿಮ್ಗೆ ಬೇಕು ಅಂದರೆ ನೀವು ಬೆಲ್ಲನೂ ಹಾಕೊಬೋದು ಅಥವಾ ಸಕ್ಕರೆನೂ ಯೂಸ್ ಮಾಡ್ಬೋದು. ನಾನು ಆಲ್ಮೋಸ್ಟ್ ಮಕ್ಳಿಗೆ ಕೊಡೋದ್ರಿಂದ, ಪ್ರೆಗ್ನೆನ್ಸಿ ವುಮೆನ್ಸ್ಗಳು ಯೂಸ್ ಮಾಡೋದ್ರಿಂದ ಅವ್ರಿಗೆ ಯಾವುದೇ ಥರ ಶುಗರ್ ಪ್ರಾಬ್ಲಮ್ಸ್ ಬರದೇ ಇರಲಿ ಅಂತ. ಅಂದರೆ ಕೆಲವರು ಸಕ್ಕರೆ ಜಾಸ್ತಿ ಯೂಸ್ ಮಾಡೋದ್ರಿಂದ ಶುಗರ್ ಪ್ರಾ ಕಂಪ್ಲೇಂಟ್ಸ್ ಜಾಸ್ತಿ ಆಗುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಹಾಗಾಗಿ ನಾನು ಇದನ್ನು ಕ ಸಕ್ಕರೆ ಬೆಲ್ಲ ಬಳಸ್ತೇನೆ.
ನ್ಯಾಚುರಲ್ ಶುಗರ್ ನ್ಯಾಚುರಲ್ ಆಗಿ ಸಿಹಿ ಬರಲಿ ಅಂತೇಳಿ ಖರ್ಜೂರ, ಅಂಜೂರ, ಒಣದ್ರಾಕ್ಷಿ ಮೂರನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನುಣ್ಣಗಾಗುತ್ತೆ ಇದು. ನುಣ್ಣಗಾದರೆ ನುಣ್ಣಗೆ ಮಾಡ್ಕೊಳ್ಳಿ, ಇಲ್ಲ ಬಾಯಿಗೆ ಸಿಗಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಗೆ ತರ್ತರಿ ಮಾಡಿಕೊಂಡ್ರೂ ಓಕೆ. ಇದಿಷ್ಟನ್ನು ತೆಗೆದು ಒಂದು ಬಾಣಲಿಗೆ ಒಂದೆರಡು ಚಮಚದಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತ ಬಿ ತುಪ್ಪದ ಬಿಸಿಗೆ ಅದು ಬಾಣಲೀಲಿ ಏನಿದೆ ಖರ್ಜೂರ, ಒಣದ್ರಾಕ್ಷಿ ಅದೆಲ್ಲನೂ ಬಿಸಿಗೆ ಅಂಜೂರ ಎಲ್ಲನೂ ಮೆಲ್ಟ್ ಆಗುತ್ತೆ. ಸ್ವಲ್ಪ ಅಂದರೆ ಕಲಸುವಾಗ ತುಂಬ ಗಟ್ಟಿ ಇರೋದ್ರಿಂದ ಬಿಡಲ್ಲ ಅಂಥೇಳಿ ಸ್ವಲ್ಪ ಹೀಗೆ ಬಿಸಿ ಮಾಡಿಕೊಂಡ್ರೆ ತುಪ್ಪದ ಜೊತೆ ಮೆಲ್ಟ್ ಆಗೋದ್ರಿಂದ ಕಲಿಸ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಲಾಡು ಥರ ಲಾಡು ಶೇಪ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ ಎಲ್ಲದ್ರ ಜೊತೆ ಮಿಕ್ಸಾಗಿ. ನಾನಿಲ್ಲಿ ತರ್ತರಿಯಾಗಿ ಮಾಡಿಟ್ಕೊಂಡ್ರೆ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಅಂಜೂರದ ಪೇಸ್ಟ್, ಖರ್ಜೂರ ಪೇಸ್ಟ್ ಎಲ್ಲ ಮಾಡಿಟ್ಟಿದ್ದೀನಲ್ಲ, ಅದರೊಳಗಡೆ ಆ ಬಾಣಲಿಲಿ ಹಾಕಿ ಮತ್ತೆ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಒಂದೆರಡು ಸೌಟಷ್ಟು ತಿರುವು ಹಾಕ್ಕೊಳ್ಳಿ. ಅಂದರೆ ತುಂಬ ಜಾಸ್ತಿ ಫ್ಲೇಮಲ್ಲಿ ಇಡೋಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಸಾಕು. ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನಿಮ್ಗೆ ಬೇಕಂತಂದರೆ ಕೊಬ್ಬರಿನೂ ಹಾಕೊಬೋದು. ನಾನಿಲ್ಲಿ ಕೊಬ್ಬರಿ ಏನೂ ಹಾಕ್ಕೊಂಡಿಟ್ಟು ಹಾಕ್ಕೊಂಡಿಲ್ಲ, ಯಾಕಂದರೆ ಜಾಸ್ತಿ ದಿನ ಸ್ಟೋರ್ ಮಾಡಿದ್ರೆ ಸ್ವಲ್ಪ ಸ್ಮೆಲ್ ಬರೋದಿರುತ್ತೆ ಕೊಬ್ಬರಿ ಅನ್ನೋ ಉದ್ದೇಶಕ್ಕೆ ಕೊಬ್ಬರಿ ಹಾಕಿಲ್ಲ. ಬೇಕೆಂದರೆ ನೀವು ಕೊಬ್ಬರಿ ಹಾಕೊಬೋದು. ಇದಿಷ್ಟನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ನಂತರ ಅದನ್ನು ನೀವು ಒಲೆಯಿಂದ ಕೆಳಗಡೆ ಇಳಿಕಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ನಾದ್ಕೊಳ್ಳಿ. ಮೀನ್ಸ್ ಉಂಡೆ ಬರಬೇಕು ಆ ಶೇಪ್ಗೆ, ಅಲ್ಲಿ ತನಕ ಚೆನ್ನಾಗಿ ಕಲಿಸ್ಕೊಳ್ಳಿ. ನಿಮಗೆ ಬೇಕು ಎಕ್ಸ್ಟ್ರಾ ತುಪ್ಪ ಅನ್ನೋದಾದರೆ ಒಂದು ಎರಡು ಮೂರು ಚಮಚ ಜಾಸ್ತಿನೇ ತುಪ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಏನು ಏನು ತೊಂದರೆ ಇಲ್ಲ. ತುಪ್ಪ ಹಾಕಿ ಚೆನ್ನಾಗಿ ಕಲಸಿ ಇದರ ಉಂಡೆಗಳನ್ನು ಮಾಡಿಕೊಂಡ್ರೆ ಡ್ರೈ ಫ್ರೂಟ್ಸ್ ಲಡ್ಡು ರೆಡಿ ರೆಡಿ. ಇದನ್ನು ಮಕ್ಕಳಿಗೆ ಕೊಡಿ. ಮತ್ತು ಪ್ರೆಗ್ನೆನ್ಸಿ ವುಮೆನ್ಸ್ಗಳು ಡ್ರೈ ಫ್ರೂಟ್ಸ್ ತಿನ್ನೋದಕ್ಕೆ ಮೀನ್ಸ್ ಆಗೋದಿಲ್ಲ ತಿನ್ನೋದಕ್ಕೆ ಅಂತ ಕೆಲವರು ಅನ್ಈಸಿನೆಸ್ ಮಾಡ್ತಾರೆ, ಯಾ ಒಂಥರ ಬೇಡ ಅನ್ನೋ ಥರ. ಹಾಗಾಗಿ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ದಿನಕ್ಕೆ ಒಂದು ಲಡ್ಡು ತಿಂದರೆ ಸಾಕು. ಮತ್ತು ಬಾಣಂತಿಯರಿಗೂ ಕೂಡ ತುಂಬ ಒಳ್ಳೆಯದು. ಒಂದು ಲಡ್ಡುನ ತಿನ್ನೋದ್ರಿಂದ ಅವ್ರಿಗೆ ತುಂಬ ಬೆನಿಫಿಟ್ಸ್ ಇದೆ. ಯಾಕಂದರೆ ಇದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನೂ ನಾವು ಆ್ಯಡ್ ಮಾಡಿದ್ದೀವಿ. ನಿಮಗೆ ಬೇಕು ಅಂದರೆ ನಿಮಗೆ ಬೇಕಾದ ಇಷ್ಟವಾದಂಥ ಇನ್ನೊಂದಷ್ಟು ಡ್ರೈ ಫ್ರೂಟ್ಸ್ಗಳನ್ನೂ ಕೂಡ ಹಾಕ್ಕೊಂಡು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನ್ಯಾಚುರಲ್ಲಾಗಿ ಸ್ವೀಟ್ನೆಸ್ ಇರೋದ್ರಿಂದ ಯಾವುದೇ ಥರ ಪ್ರಾಬ್ಲಮ್ಸ್ ಇಲ್ಲ. ಶುಗರ್ ಪೇಷಂಟ್ಸ್ಗಳು ಕೂಡ ತಿನ್ಬೋದು. ಒಂದು ಲಡ್ಡು ತಿಂದರೆ ದಿನಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಒಳ್ಳೆ ಪ್ರೋಟೀನ್, ವಿಟಮಿನ್ಸ್, ಐರನ್, ಕ ಫೈಬರ್, ಕ್ಯಾಲ್ಶಿಯಂ ತುಂಬಾ ಇರೋದ್ರಿಂದ ಡ್ರೈ ಫ್ರೂಟ್ಸ್ ಲಡ್ಡು
ಲಡ್ಡಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.